ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಶ್ರೀದೇವಿ. ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇನು ಅಂದರೆ, ನಾನು ಈ 80 ಡೇಸ್ ಫ್ರೂಟ್ ಡಯಟಲ್ಲಿದ್ದು ಸುಮಾರು 15ರಿಂದ 16 ಕೆಜಿ ತೂಕ ಕಡಿಮೆ ಮಾಡ್ಕೊಂಡಿದ್ದೀನಿ. ಅದು ಹೇಗೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಈ ಫ್ರೂಟ್ ಡಯಟ್ ಬಗ್ಗೆ ಲಾಸ್ಟ್ ಇಯರ್ 2023ಯಲ್ಲೇ ಗೊತ್ತಿತ್ತು. ನಾನು ಕ್ರಮೇಣ ಮಾಡ್ತಾಯಿದ್ದೆ. ಒಂದೊತ್ತು ಫ್ರೂಟ್ಸ್ ತಿಂತಾಯಿದ್ದೆ ನೈಟು, ಬೆಳಗ್ಗೆ ಮತ್ತು ಮಧ್ಯಾಹ್ನ ಕುಕ್ಕುಡ್ ಫುಡ್ ಊಟ ಮಾಡ್ತಾಯಿದ್ದೆ. ಬಟ್ ಕ್ರಮೇಣ ನಾನು EFH team, Eat Fruits and ಟೀಮಿಂದ ಪ್ರೇರಣೆ ಪಡೆದು ಹೋಲ್ ಡಯಟ್ ನಂದು ಫ್ರೂಟೇ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ. ನಾನು ಜೂನ್ 16, 2024ರಿಂದ ನಾನು ಕುಕ್ಡ್ ಫುಡ್ನ ಯಾವುದನ್ನು ತೊಗೊಂಡಿಲ್ಲ, ಡೈರಿ ಪ್ರಾಡಕ್ಟ್ಸು ಯಾವುದು ತೊಗೊಂಡಿಲ್ಲ, ಟೀ ಕಾಫಿ ಆಗಲಿ ಘೀ ಆಗಲಿ ಈ ಥರದ್ದು ಯಾವುದೇ ಥರದ ಫುಡ್ಸ್ನು ನಾನು ತೊಗೊಳ್ಳಾರ್ದೆ 3 ಟೈಮ್ಸು ಅಥವಾ ನನಗೆ ಯಾವಾಗ ಹಸಿವಾಗುತ್ತೆ ಆ ಟೈಮಲ್ಲೆಲ್ಲ ನಾನು ಬರೀ ಫ್ರೂಟ್ಸ್ನೇ ತಿಂದು ಸುಮಾರು 16 ಕೆಜಿಯಷ್ಟು ತೂಕ ಕಡಿಮೆ ಮಾಡ್ಕೊಂಡಿದ್ದೀನಿ. ಈ ಫ್ರೂಟ್ಸ್ ತಿನ್ನೋದ್ರಿಂದ ನನಗೆ ಯಾವುದೇ ರೀತಿಯ ಎನರ್ಜಿ ಲೋ ಆಗೋದು, ಸುಸ್ತಾಗೋದು, ವೀಕ್ನೆಸ್ ಬರೋದು, ಟಯರ್ಡ್ನೆಸ್ಸು, ಈ ಥರದ್ದು ತಲೆನೋವು, ತಲೆ ಚಕ್ರ, ಈ ಥರದ್ದು ಯಾವುದೇ ಥರದ ಸಿಮ್ಟಮ್ಸು ನನಗೆ ಬಂದಿಲ್ಲ. ಡಿಟಾಕ್ಸ್ ಸಿಮ್ಟಮ್ಸ್ ಅಂತೀವಿ, ಅಂದರೆ ನಂಗೆ ಸ್ವಲ್ಪ ಸುಸ್ತಾದಾಗ ಆಗೋದು ಈ ಥರದ್ದು ಆಗುತ್ತೆ. ಬಟ್ ಅಲ್ಲಿ ಏನಾಗಿರುತ್ತೆ ಅಂದರೆ, ನಾವು ಸರಿಯಾಗಿ ಹಣ್ಣು ತಿಂದಿರಲ್ಲ ಒಂದು, ಅಥವಾ ನಮ್ಮ ದೇಹ ಸುಸ್ತಾಗಿರುತ್ತೆ, ರೆಸ್ಟ್ ಬೇಕಾಗಿರುತ್ತೆ. ಆಗ ನಾವು ರೆಸ್ಟ್ ಕೊಡಬೇಕು. ಒಂದು ವೇಳೆ ನಾವು ರೆಸ್ಟ್ ಕೊಟ್ಟಿಲ್ಲ ಅಂದರೆ ಮತ್ತು ನಮಗೆ ಸುಸ್ತು ಜಾಸ್ತಿನೇ ಆಗುತ್ತೆ. ಈ ರೀತಿ ಆಗಿದ್ದೇನೆ ಹೊರತು ಇನ್ನು ಬೇರೆ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಸೊ ನೀವು EFH ಟೀಮ್ಗೆ ಸೇರಿಕೊಳ್ಳಿ. Eat fruits and heal ಅಂತ ಈ ಟೀಮ್ನ ಹೆಸರು. ಇದರಲ್ಲಿ ಗೌರವ್ ಸರ್ ಅಂತ ಇದ್ದಾರೆ, ಈ ಅಸೋಸಿಯೇಷನ್ನ ಫೌಂಡರ್. ಅವರು ಸುಮಾರು 4 ವರ್ಷದಿಂದನೂ ಈ ಫ್ರೂಟ್ ಡಯಟ್ನ ಮಾಡ್ತಾ ಬಂದಿದ್ದಾರೆ. ಇಲ್ಲಿ ನೇಹಾ ಮೇಡಮ್ ಅಂತ ಇದ್ದಾರೆ, ಅವರು ಫ್ರೂಟ್ ಡಯಟ್ ಮಾಡ್ತಾ ಇದ್ದಾರೆ 2 ವರ್ಷದಿಂದ. ಅವ್ರ ಮಗಳು 8 ಇಯರ್ಸು, ಅವಳು ಫ್ರೂಟ್ ಡಯಟಲ್ಲೇ ಇದ್ದಾಳೆ. ಆಯುಷಿ ಅಂತ ಇದ್ದಾರೆ. ಅವ್ರದ್ದು ಭಾಳ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿ. ಅವ್ರ ಪ್ರೆಗ್ನೆನ್ಸಿಯಲ್ಲಿದ್ದಾಗ ಅವ್ರು ಫುಲ್ ಡಯಟ್ ಬರೀ ಫ್ರೂಟ್ಸೇ ತಿಂದಿದ್ದಾರೆ. ಅವ್ರದ್ದು ಮಗು, ಅವ್ರ ಮಕ್ಕಳು, ಅವ್ರಿಗೆ 3 ಜನ ಮಕ್ಕಳು, ಅವರು ಕಂಪ್ಲೀಟ್ ಫ್ರೂಟ್ ಡಯಟಲ್ಲೇ ಇದ್ದಾರೆ. ಈ EFH ಟೀಮಲ್ಲಿ 13 ತಿಂಗಳು ಒಂದು ಮಗು ಇದೆ, ಅದನ್ನು ಫ್ರೂಟ್ ಡಯಟಲ್ಲಿದೆ. ತುಂಬ ಚೆನ್ನಾಗಿದೆ ಇದು. Eat fruits and heal ಅಂತ ಈ ಪ್ರೋಗ್ರಾಮ್ ಹೆಸರು. ಸೊ ನೀವು ಇದರ ನೋಡಿ, ಈ ಝೂಮ್ ಮೀಟಿಂಗ್ನ ಅಟೆಂಡ್ ಮಾಡಿ ಇದ್ರದ್ದು ಪ್ರಯೋಜನನ ಪಡ್ಕೋಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇದ್ರ ಝೂಮ್ ಮೀಟಿಂಗ್ಸ್ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ನಡೀತಾ ಇರುತ್ತೆ. ನಾನು ಬೆಳಗ್ಗೆ 8 ಗಂಟೆಯಿಂದ 10 ಗಂಟೆ ತನಕ ಇರ್ತೀನಿ. ಇದು ಕನ್ನಡದಲ್ಲೇ ನಡೆಯುತ್ತೆ. ಮೀಟಿಂಗ್ ID ಬಂದುಬಿಟ್ಟು 81457262341 ಮತ್ತು ಇದ್ರ ಪಾಸ್ಕೋಡ್ 654321. ಈ ಕೋಡ್ನ ಅಪ್ಲೈ ಮಾಡಿ ನೀವು ಯಾವಾಗ ಬೇಕಾದರೂ ಝೂಮ್ ಸೆಷನ್ನ ಅಟೆಂಡ್ ಮಾಡ್ಬೋದು. ನಿಮಗೆ ಯಾವುದೇ ರೀತಿಯ ಹೆಲ್ತ್ ಇಶ್ಯೂಸ್ ಇದ್ದರೆ ಅದನ್ನು ಈ ಫ್ರೂಟ್ಸ್ನ ತಿನ್ನೋದ್ರಿಂದ ಆ ಕಾಯಿಲೆನ ಹೋಗಿಸ್ಕೋಬೋದು. ಈವನ್ ಡಯಾಬಿಟಿಕ್ ಇದ್ದವರು, ಹೈಪರ್ ಟೆನ್ಷನ್, ಕ್ಯಾನ್ಸರ್ಸ್ ಈ ಥರದ್ದೆಲ್ಲ ಕಾಯಿಲೆ ಇದ್ದವರು ಅವರು ತಮ್ಮ ಹೆಲ್ತ್ನ ವಾಪಸ್ ಪಡೆದಿದ್ದಾರೆ. ಯಾವುದೇ ರೀತಿಯ ತೊಂದರೆ ಇಲ್ಲದೆ, ಯಾವುದೇ ರೀತಿಯ ಮೆಡಿಸಿನ್ಸ್ನು ತಗೊಳ್ಳಾರ್ದೇ ಅವರು ಕ್ಯೂರ್ ಆಗಿದ್ದಾರೆ. ಸೊ ನೀವು ಇದನ್ನು ಪ್ರಯೋಜನ ಪಡ್ಕೋಬೇಕು ಅಂತ ನನ್ನ ಒಂದು ಮನವಿ. Thank you, thanks for watching, bye.